ಬಿಜೆಪಿ ಆರ್‌ಎಸ್‌ಎಸ್‌ನ ರಾಜಕೀಯ ಮುಖವಾಡವಾಗಿದ್ದು ಸಂವಿಧಾನದ ಮೂಲಕ ಪಡೆದುಕೊಂಡಿರುವ ಸಮಾನತೆಯನ್ನು ದೂರ ಮಾಡುವುದೇ ಇದರ ಉದ್ದೇಶ ಎಂದು ಮಾಜಿ ಶಾಸಕ ಯತೀಂದ್ರ ಸಿದ್ದರಾಮಯ್ಯ ಹೇಳಿದರು. ಕುಶಾಲನಗರದಲ್ಲಿ ಭಾನುವಾರ ಸಂಜೆ ನಡೆದ ಪಕ್ಷದ ಕಾರ್ಯಕರ್ತರ ಸಭೆಯಲ್ಲಿ ಮಾತನಾಡಿದ ಅವರು, ಬಿಜೆಪಿ ಶ್ರೀಮಂತರ ಪಕ್ಷ. ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಬಡವರು ಬಡವರಾಗೇ ಉಳಿಯುತ್ತಿದ್ದಾರೆ, ಶ್ರೀಮಂತರು ಶ್ರೀಮಂತರಾಗುತ್ತಿದ್ದಾರೆ. ಚುನಾವಣೆಯಲ್ಲಿ ಜನರ ಬದುಕಿನ ಸಮಸ್ಯೆಗಳ ಬಗ್ಗೆ ಚರ್ಚೆಯಾಗಬೇಕು, ಆದರೆ ಬರೀ ಧರ್ಮಗಳ ಬಗ್ಗೆ ಮಾತನಾಡಲಾಗುತ್ತಿದೆ. ನ್ಯಾಯಾಲಯ ಕೂಡ ಬಿಜೆಪಿ ಪರ ಕೆಲಸ ಮಾಡುವ ಸ್ಥಿತಿ ನಿರ್ಮಾಣವಾಗಿದೆ. ಎಲ್ಲ ಸ್ವತಂತ್ರ ಧ್ವನಿಗಳನ್ನು ಅಡಗಿಸಲಾಗುತ್ತಿದೆ ಎಂದು ವಾಗ್ದಾಳಿ ನಡೆಸಿದರು.
ಏನ್ ಬೇಕಾದ್ರೂ ಕೂಡ ಮಾಡ್ತಾರೆ. ಬಿಜೆಪಿ ಪಕ್ಷ ಅಂದ್ರೆ ಶ್ರೀಮಂತರ ಪಕ್ಷ. ಅದು ಏನಿದ್ರು ಕೂಡ ಶ್ರೀಮಂತರ ಜೇಬನ್ನ ತುಂಬಿಸುವಂತ ಪಕ್ಷ. ಅದು ಯಾವತ್ತಿದ್ರು ಕೂಡ ಬಂಡವಾಳಶಾಹಿಗಳು, ಉದ್ಯಮದಾರ ಪರವಾಗಿರುವಂತ ಪಕ್ಷ, ಯಾವತ್ತು ಜನಸಾಮಾನ್ಯರ ಮತ್ತೆ ಬಡವರ ಪರವಾಗಿ ಇರೋದಿಲ್ಲ. ಮತ್ತೆ ಇವತ್ತು ಏನಾಗಿದೆ ಅಂತಂದ್ರೆ, ಈ ದೇಶದಲ್ಲಿ ಮೋದಿ ಸರ್ಕಾರ ಬಂದ ಮೇಲೆ ಬಡವರು ಬಡವರಾಗ್ತಾ ಇದ್ದಾರೆ, ಶ್ರೀಮಂತರು ಶ್ರೀಮಂತರಾಗ್ತಿದ್ದಾರೆ. ಶ್ರೀಮಂತರು ಮತ್ತೆ ಬಡವರ ಮಧ್ಯೆ ಇರುವಂತ ಅಂತರ ಜಾಸ್ತಿ ಆಗಿದೆ. ಒಂದು ಅಂತಾರಾಷ್ಟ್ರೀಯ ಸಂಸ್ಥೆ ಆಕ್ಸ್ಫಾಮ್ ಸಂಸ್ಥೆ ಅಂತಿದೆ. ಆ ಸಂಸ್ಥೆ ಎಲ್ಲ ದೇಶಗಳಲ್ಲೂ ಕೂಡ ಆರ್ಥಿಕ ಸಮಾನತೆ ಹೇಗಿದೆ ಅಂತ ಹೇಳಿ ಅಧ್ಯಯನ ನಡೆಸುತ್ತೆ. ಅವ್ರು ಹೇಳಿದ್ದಾರೆ, ಇವತ್ತು ದೇಶದಲ್ಲಿ ಏನಪ್ಪಾ ಆಗಿದೆ ಅಂತಂತಂದ್ರೆ, ನಮ್ಮ ದೇಶದಲ್ಲಿ ಕೇವಲ ಒನ್ ಪರ್ಸೆಂಟ್ ಶ್ರೀಮಂತರು ನಲ್ವತ್ತು ಪರ್ಸೆಂಟ್ ಸಂಪತ್ತನ್ನ ಅನುಭವಿಸ್ತಾ ಇದ್ದಾರೆ ಅಂತ. ಇವತ್ತು ಮೋದಿ ಸರ್ಕಾರ ಬಂದ್ಮೇಲೆ ದೇಶದಲ್ಲಿ ಏನ್ ಬೆಳೀತೋ ಇಲ್ವೋ, ಆದ್ರೆ ಮಿಲಿಯನ್ಗಳ ಸಂಖ್ಯೆ ಮಾತ್ರ ಜಾಸ್ತಿ ಆಗಿದೆ. ಮತ್ತೆ ಅವ್ರು ಇನ್ನೂ ಒಂದು ಮುಂದೆ ಹೋಗಿ ಯಾವ ರೀತಿ ಹೇಳ್ತಾರೆ ಅಂತಂತಂದ್ರೆ, ನಮ್ಮ ಮೋದಿ ಸರ್ಕಾರದ ಕಾಲದಲ್ಲಿ ಬ್ರಿಟಿಷರ ಆಳ್ವಿಕೆಯಲ್ಲಿ ಏನು ಆರ್ಥಿಕ ಸಮಾ ಅಸಮಾನತೆ ಇತ್ತು, ಅದಕ್ಕಿಂತ ಹೆಚ್ಚಿನ ಅಸಮಾನತೆ ಇವತ್ತು ಮೋದಿ ಸರ್ಕಾರ ತಂದಿದೆ ಅಂತ ಹೇಳಿದ್ದಾರೆ. ಅಂದ್ರೆ ಬ್ರಿಟಿಷ್ ಆಳ್ವಿಕೆಗಿಂತ ಕೆಟ್ಟದಾಗಿ ಈ ಮೋದಿ ಸರ್ಕಾರ ಆಡಳಿತ ನಡೆಸ್ತಾ ಇದೆ. ಹಾಗಾಗಿ ಒಂದು
ವಿರಾಜಪೇಟೆ ಶಾಸಕ ಎಎಸ್ ಪೊನ್ನಣ್ಣ ಮಾತನಾಡಿ, ಚುನಾವಣೆ ಸಮಯದಲ್ಲಿ ಕೊಟ್ಟಿದ್ದ ಕಾಂಗ್ರೆಸ್ ಗ್ಯಾರಂಟಿ ಕಾರ್ಡ್ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಅನುಷ್ಠಾನಕ್ಕೆ ಬಂದಿದೆ. ಹಾಗಾಗಿ ಕಾರ್ಯಕರ್ತರು ಹೆಮ್ಮೆಯಿಂದ ಮತದಾರರ ಬಳಿಗೆ ಹೋಗಬಹುದು. ಬಡವರ ಸರ್ಕಾರವಾಗಿರುವ ಕಾಂಗ್ರೆಸ್ ಕೈ ಬಲಪಡಿಸಲು ಲಕ್ಷ್ಮಣ್ ಅವರನ್ನು ಬಹುಮತದಿಂದ ಗೆಲ್ಲಿಸಬೇಕು ಎಂದು ಹೇಳಿದರು.
ಅದರಿಂದ ತಾವು ಮತದಾರರ ಹತ್ರ ಹೋಗಿ ಅವ್ರು ಮಾಡಿರುವಂಥ ಎಲೆಕ್ಟ್ರಲ್ ಬಾಂಡ್ಸ್ ಹನ್ನೆರಡು ಸಾವಿರ ಕೋಟಿ ಅಂತ ಹೇಳಿದ್ರು ಡಾಕ್ಟ್ರು. ಹನ್ನೆರಡು ಸಾವಿರ ಕೋಟಿನಲ್ಲಿ ಆರು ಸಾವಿರ ಕೋಟಿ ನೇರವಾಗಿ ಬಿಜೆಪಿ ಅವರ ಖಾತೆಗೆ ಹೋಗಿದೆ. ಈ ಆರು ಸಾವಿರ ಕೋಟಿ ಕೊಟ್ಟವ್ರು ಯಾರು? ಫೈಲ್ ಮಾಡಿ ಜನರಿಗೆ ಹೇಳಿ, ಆರು ಸಾವಿರ ಕೋಟಿ ಕೊಟ್ಟವರು ನಾವು ಇ ಡಿ ಕೇಸ್ ಬುಕ್ ಮಾಡಿದವರು, ನಾವು C B I case book ಮಾಡಿದವರು, ನಿಮಗೆ ಬಂಧನದ ಭೀತಿಯನ್ನು ಹುಟ್ಟಿಸಿ ದುಡ್ಡನ್ನು ತಗೊಂಡಿದ್ದೀವಿ ಅಂತ ಜನರಿಗೆ ಹೇಳಿ ಧೈರ್ಯ ಇದ್ರೆ ಅಂದ್ರೂ ಮತ ಹಾಕಿದ್ರೆ ಗೆದ್ದು ಬನ್ನಿ, ಇಲ್ಲಾಂದ್ರೆ ಮನೆಗೆ ಹೋಗಿ ಕೂತ್ಕೊಳ್ಳಿ. ಈ ಮಾತನ್ನು ಹೇಳ್ಬೇಕಾಗುತ್ತೆ. ತಾವು ಕಾರ್ಯಕರ್ತರು, ನಾಯಕರು ಮನೆ ಮನೆಗೆ ಹೋಗಿ ನಾವು ಮಾಡಿರುವಂಥ ಕೆಲಸಗಳನ್ನ, ನಾವು ಮಾಡ್ತಾ ಇರುವಂಥ ಕಾರ್ಯಗಳನ್ನ ಮತ್ತು ಬಿಜೆಪಿ ಹೇಳ್ತಾ ಇರುವಂಥ ಸುಳ್ಳನ್ನ, ಕೇಂದ್ರ ಸರ್ಕಾರ ಮಾಡಿರುವಂಥ ಜನವಿರೋಧಿ ನೀತಿಗಳನ್ನ ಜನರಿಗೆ ಬಯಲಿಗೆಳೆದು ನಮ್ಮ ಅಭ್ಯರ್ಥಿಯನ್ನ ಗೆಲ್ಲಿಸುವಂಥ ಕೆಲಸ ಮಾಡಿ. ನಮ್ಮ ನಿಮ್ಮೊಂದಿಗೆ ಸದಾಕಾಲ ಸಕ್ರಿಯವಾಗಿ ಒಬ್ಬ ಕಾರ್ಯಕರ್ತರಂತೆ ಒಬ್ಬ ಸಾಮಾನ್ಯ ಮನುಷ್ಯನಾಗಿ ಕೆಲಸ ಮಾಡ್ತಾರೆ ಅವನೇ ಲಕ್ಷ್ಮಣ್ ಅನ್ನೋದ್ರ ಬಗ್ಗೆ ಯಾರಿಗೂ ಕೂಡ ಸಂಶಯ ಇಲ್ಲ, ಯಾವ ನಾಯಕರಿಗೂ ಇಲ್ಲ, ಇಲ್ಲಿ ಸೇರಿರುವಂಥ ಕಾರ್ಯಕರ್ತರಿಗೂ ಇಲ್ಲ. ಅದರಿಂದ ಈಗ ಶಶಿಧರ್ ಅವರು ಹೇಳಿದ್ರು, ಟಿಕೆಟ್ ಕೊಟ್ಟು ಹೋಗುವಂತ.
ಮಡಿಕೇರಿ ಶಾಸಕ ಡಾಕ್ಟರ್ ಮಂತರ್ಗೌಡ ಮಾತನಾಡಿ, ಮನೆ ಮನೆಗೆ ತೆರಳಿ ಲಕ್ಷ್ಮಣ್ ಅವರನ್ನು ಗೆಲ್ಲಿಸುವುದು ನಮ್ಮ ಜವಾಬ್ದಾರಿ ಎಂದರು.
ಹೇಳಕ್ ಇಷ್ಟಪಡ್ತೀನಿ ಸರ್. ಯಾಕೆ ಅಂತಂದ್ರೆ ಎಷ್ಟೋ ಜನ ನೀವ್ ಹೇಳ್ದಂಗೆ ನಾವು ನಮ್ ಚುನಾವಣೆ ಆದ್ಮೇಲೆ ನಾವು ಈಸಿಯಾಗಿ ಒಂದು ಕೂತ್ಬಿಡ್ತೀವಿ ಮನೇಲಿ. ಮಾತ್ರ ನಿಮ್ ಆಬ್ಸೆನ್ಸ್ ಅಲ್ಲೂ ನಾವೆಲ್ಲಾ ಕಾರ್ಯಕರ್ತರು ನಿಮ್ ಜೊತೆ ನಿಂತ್ಕೊಂಡು ನೀವ್ ಇಲ್ದಿದ್ರು ನಮ್ಮ ಮನ್ ಮನೆಗೆ ಹೋಗಿ ವೋಟ್ ಕೇಳಿ ಜನನ ನೀವ್ ಹೇಳ್ದಂಗೆ ಏನೇನ್ ಭಾಷಣ ಮಾಡೋದು ಇಲ್ಲಿ ಜನಕ್ಕೆ ತಿಳಿಸಿ ಅದನ್ನ ನಮ್ ಪರವಾಗಿ ಬದಲಾವಣೆ ತರ್ಲಿಕ್ಕೆ ನಾವು ಜವಾಬ್ದಾರಿ ತಗೋತೀವಿ. ನಾನೇನ್ ಜಾಸ್ತಿ ಏನ್ ಮಾತಾಡೋದಿಲ್ಲ, ಯಾಕಂತಂದ್ರೆ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಶಶಿಯಣ್ಣ ಐದು ಲೋಕಸಭಾ ಚುನಾವಣೆಗೆ ಮಾತಾಡ್ಬಿಟ್ರು ಅವಾಗಲೇ. ಅದೇ ರೀತಿಲಿ ಯತೀಂದ್ರ ಸರ್ ಎಲ್ಲಾ ವಿಚಾರದಲ್ಲಿ ಕ್ಲೀನ್ ಆಗಿ ಬಿಡ್ಸಾಗಿ ಹೇಳಿದ್ರು, ಪೊನ್ನಣ್ಣ ಸರ್ ಮಾತಾಡಿದ್ರು. ನಾನು ಕುಶಾಲನಗರ ಭಾಗದಲ್ಲಿ ವ್ಯಾಪ್ತದಲ್ಲಿ ನಾನು ಹೇಳಕ್ಕೆ ಏನ್ ಇಷ್ಟಪಡ್ತೀನಿ ಅಂತಂದ್ರೆ, ಕೆಲವು ನಮ್ಮ ಕಾರ್ಯಕರ್ತರು ನಂಬಿರ್ಲಿಲ್ಲ. ಮಂತರ್ ಕುಶಾಲನಗರ ಡಿಪೋ ತರ್ತಾರೋ ಇಲ್ವೋ ಅಂತ ನಮ್ಮವ್ರಿಗೆ ಆಶ್ಚರ್ಯ ಪಡ್ತು. ಚಂದ್ರಕಲಾ ಮೇಡಮ್ ಇದ್ರು, ಶಶಿಯಣ್ಣರು ಏನ್ ಮಂತರ್ ಹಿಂಗ್ ತಂದ್ರು ಅಂತ ಗುದ್ಲಿ ಪೂಜೆ ಆಗಿ ಕೆಲ್ಸನೂ ಆಯ್ತಾ ಇದೆ. ನಾನ್ ಯಾಕೆ ಹೇಳ್ತೀನಿ ಅಂತಂದ್ರೆ, ಈ ವರ್ಷ ಸುಳ್ಳು ಹೇಳ್ಕೊಂಡು ಹಳಬರು ಮಾಡ್ಕೊಂಡ್ ಬಂದ್ರು. ಜನ ಸುಳ್ಳು ಹೇಳಕ್ಕಂತೂ ಕೇಳಕ್ಕಂತೂ ಇಲ್ಲ ಸರ್. ಬದಲಾವಣೆ ತಂದವ್ರೆ, ಲೋಕಸಭಾ ಚುನಾವಣೆಗೂ ಬದಲಾವಣೆ ತರ್ತಾರೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಅದೇ ರೀತಿ ಸರ್, ಇಂದಿರಾ ಕ್ಯಾಂಟೀನು ನಮ್
ಪಶುಸಂಗೋಪನೆ ಮತ್ತು ರೇಷ್ಮೆ ಖಾತೆ ಸಚಿವ ಕೆ ವೆಂಕಟೇಶ್, ಸಮಾಜ ಕಲ್ಯಾಣ ಖಾತೆ ಸಚಿವ ಎಚ್ ಸಿ ಮಹದೇವಪ್ಪ ಮತ್ತು ಕೊಡಗು ಮೈಸೂರು ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಲಕ್ಷ್ಮಣ್ ಮಾತನಾಡಿದರು. ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಧರ್ಮಜ ಉತ್ತಪ್ಪ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ಕಾಂಗ್ರೆಸ್ ಮಹಿಳಾ ರಾಜ್ಯ ಘಟಕದ ಅಧ್ಯಕ್ಷೆ ಪುಷ್ಪಾ ಅಮರನಾಥ್, ಮಾಜಿ ಎಂಎಲ್ಸಿ ವೀಣಾ ಅಚ್ಚಯ್ಯ, ಅರುಣ್ ಮಾಚಯ್ಯ, ಕೆಪಿಸಿಸಿ ಸದಸ್ಯರಾದ ಕೆಪಿ ಚಂದ್ರಕಲಾ, ಮಂಜುನಾಥ್ ಗುಂಡೂರಾವ್, ಕೆಪಿಸಿಸಿ ಸಂಯೋಜಕ ನಟೇಶ್ ಗೌಡ ಸೇರಿದಂತೆ ಇನ್ನಿತರರು ಹಾಜರಿದ್ದರು.